ಬಂಡಿಯ ನೊಗ ಚಂದ, ಬಂಡಿ ಬಂಡಿಯು ಚಂದ, ಬಂಡಿಯ ನೊಗ ಚಂದ, ಬಂಡಿ ಹೊಡೆಯೋಣ ಮೊಗ ಚಂದವೋ, ಬಂಡಿ ಹೊಡೆಯೋಣ ಮೊಗ ಚಂದ ಬಸವಣ್ಣ, ಬಂಡಿ ಹೊಡೆಯೋಣ ಮೊಗ ಚಂದ ಬಸವಣ್ಣ, ತುಳು ಮುಟ್ಟಿತೋ ಶಿವನಿಗೆ, ದುಳು ಮುಟ್ಟಿತೋ ಹರನಿಗೆ, ಬಂಡಿಯ ದಾರಿ
ವ್ಯಾಪಾರದ ಪ್ರಚಾರಕ್ಕಾಗಿ ಹೊಸ ಹೊಸ ಯೋಜನೆಗಳನ್ನು ಮಾಡೋದು ಸಾಮಾನ್ಯ. ಆದರೆ ಈ ಯುವಕರ ತಂಡ ನಾಟಕದ ಪ್ರಚಾರಕ್ಕಾಗಿ ವ್ಯಾಪಾರಕ್ಕೆ ಇಳಿದಿದ್ದಾರೆ. ಮಂಗಳೂರಿನ ಕಲಾವಿ ಎನ್ನುವ ರಂಗ ಕಲಾವಿದರ ತಂಡ ಮಳೆಗಾಲದ ಬಿಡುವಿನ ವೇಳೆ ತಮ್ಮ ನಾಟಕಕ್ಕೆ ಜನರನ್ನು ಸೆಳೆಯುವುದಕ್ಕಾಗಿ ಅಂಕುರ ಎನ್ನುವ ಹೊಸ ವ್ಯಾಪಾರವನ್ನು ಆರಂಭಿಸಿ ತಮ್ಮ ನಾಟಕದ ಪ್ರಚಾರವನ್ನು ಮಾಡುತ್ತಿದ್ದಾರೆ.
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಉಜ್ವಲ್ ಯುವಿ. ನಾವೊಂದು ಕಲಾಭಿ ರಂಗ ಸಂಸ್ಥೆಯಿಂದ ಆರ್ಟ್ ಆರ್ಗನೈಸೇಷನ್ನ ಕಲಾವಿದರು, ರಂಗಭೂಮಿಯ ಕಲಾವಿದರು. ಸೊ ರಂಗಭೂಮಿಯ ಕಲಾವಿದರು ಕಲೆಯನ್ನು ಸೃಷ್ಟಿಸಿದ ಮೇಲೆ ಸ್ಟೇಜ್ ಮೇಲೆ ಹೋಗಿ ಪರ್ಫಾರ್ಮ್ ಮಾಡೋದು ಇದ್ದೇ ಇರ್ತದೆ. ಸೊ ಹಾಗಾಗಿ ಯಾವಾಗಲೂ ಪ್ರಚಾರ ಅಂತ ಒಂದು ಬೇಕಾಗಿರ್ತದೆ. ನಾವು ತುಂಬಾ ರೀತಿಯ ಪ್ರಚಾರಗಳನ್ನು ಮಾಡಿದ್ವಿ, ಪೇಪರು, ಫ್ಲೆಕ್ಸು, ಸೋಷಿಯಲ್ ಮೀಡಿಯಾ ಅಂತದೆಲ್ಲ ತುಂಬಾ ಮಾಡಿದ್ವಿ. ಬಟ್ ಯಾವತ್ತೂ ಅದು ರೀಚ್ ಆಗೋದು ಅಥವಾ ಅದರ ರಿಸಲ್ಟ್ ನಮಗೆ ಯಾವತ್ತೂ ಕಾಣ್ಲಿಕ್ಕೆ ಸಿಗ್ಲಿಲ್ಲ. ಸುಮಾರು ಒಂದು ಮಂಗಳೂರಲ್ಲಿ 4-5 ವರ್ಷದಿಂದ ಕೆಲಸ ಮಾಡ್ತಿದ್ವಿ, ಅದಾಗ್ಲಿಲ್ಲ. ಸೊ ಈ ಒಂದು ಕಾಲಘಟ್ಟದಲ್ಲಿ, ಈ ಒಂದು ಮಳೆಗಾಲದಲ್ಲಿ ಕಲಾವಿದರು ಹೊಸತೇನಾದ್ರೂ ಪ್ರಿಪೇರ್ ಮಾಡುವ ಸಮಯ. ಆ ಸಮಯಕ್ಕೆ ನಾಟಕ ಕಟ್ಟೋಕ್ಕಿಂತ ಮುಂಚೆ ನಾಟಕ ನೋಡ್ಲಿಕ್ಕೆ ಜನ ಬರ್ತಾರ ಅನ್ನೋದು ಕ್ವಶನ್ ಬರ್ತಾ ಇತ್ತು. ಆ ಕ್ವಶನಿಗೆ ಆನ್ಸರ್ ಹುಡುಕ್ತಾ ಇರುವಾಗ ಈ ಅಂಕುರ ಅನ್ನೋದೊಂದು ಹೊಸತಾಗಿ ರಾತ್ರೋರಾತ್ರಿ ಸೃಷ್ಟಿಯಾಯ್ತು. ಕಲಾವಿದರಾಗಿ ನಾವು ಊರೆಲ್ಲ ತಿರುಗ್ತಾ ಇರುವಾಗ ಮೈಸೂರು ಆಚೆ ಹೋದಾಗ ಇದನ್ನ ನಾವು ಕಂಡ್ವಿ. ಅಲ್ಲಿ ಪಾರ್ಕಿನ ಎದುರಲ್ಲಿ ಸ್ಪ್ರೌಟ್ಸ್ ಮಾರ್ತಾ ಇದ್ರು. ಸೊ ಅದೇ ಕಾನ್ಸೆಪ್ಟ್ ಅನ್ನು ನಾವು ಕಲಾವಿದರು ಒಟ್ಟಿಗಿರುವಾಗ ಇದನ್ನ ನಾವು ಮಾಡುವ ಅಲ್ಲ, ಆಗ ಜನರ ಹತ್ರ ಮಾತಾಡ್ಲಿಕ್ಕೆ ಸಿಗ್ತದೆ ಅಂತ. ಈಗ ಅದು ಹೇಗೆ ಆಗಿದೆ ಅಂದ್ರೆ ಬಿಸ್ನೆಸ್ಸಿಗೋಸ್ಕರ ಪ್ರಚಾರ ಮಾಡ್ತಾರೆ, ಆದ್ರೆ ನಾವೀಗ ಪ್ರಚಾರಕ್ಕೋಸ್ಕರ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡುವ ಹಾಗೆ ಆಗಿದೆ. ಬಟ್ ಮಂಗಳೂರಿನ ಆಡಿಯನ್ಸ್ ಅದನ್ನು ತುಂಬಾ ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ. ನಮ್ಮನ್ನು ನಿಜವಾಗ್ಲೂ ದಿನ ಎಲ್ಲ ಬಂದು ಮಾತಾಡೋದು. ಜಸ್ಟ್ ಈಗ ಒಂದೆರಡು ವಾರ ಆಗಿದ್ರು ಅಲ್ಲಿ ಅದರ ನಡುವಲ್ಲಿ ಅದೊಂದು ನಾಟಕ ಶೋಗೆ, ಮಂಗಳೂರಲ್ಲಿ ಆದ ನಾಟಕ ಶೋಗೆ ಇಲ್ಲಿ ಆಡಿಯನ್ಸ್ ಅಲ್ಲಿ ಬಂದಿದ್ದಾರೆ. ನಂಗೆ ಅದು ಭಾರಿ ಖುಷಿ. ಈಗ ಅದೇ ನಮ್ಮ ರಿಸಲ್ಟ್. ಸೊ ಇಲ್ಲಿ ಎರಡು ಬಗೆ ಇದೆ, ಸ್ಪ್ರೌಟ್ಸ್ ಇದೆ, ಸ್ಪ್ರೌಟ್ಸ್ ಸಲಾಡ್, ಅದು ಬಿಟ್ರೆ ABC juice ಅಂತ ಇದೆ. ಸ್ಪ್ರೌಟ್ಸ್ ಅಲ್ಲಿ ಬೇರೆ ಬೇರೆ ಸ್ಪ್ರೌಟ್ಸ್ಗಳು, ಮೊಳಕೆ ಬರುವ ಸ್ಪ್ರೌಟ್ಸ್ಗಳು, ಒಂದು ಹೆಸರು ಕಾಳು, ಉರುಳಿ, ಕಪ್ಪು ಕಡಲೆ, ಹಾಗೆ ಮತ್ತೆ ಕಾಬೂಲ್ ಕಡಲೆ ಮತ್ತೆ ನೆಲಕಡಲೆ ಇದೆ. ಅದರೊಟ್ಟಿಗೆ ಫ್ರೂಟ್ಸ್ ಹಾಕ್ತೇವೆ, ದಾಳಿಂಬೆ, ಪೈನಾಪಲ್ ಮತ್ತೆ ಜೋಳ, ಸ್ವೀಟ್ ಕಾರ್ನ್. ಕೆಲವರಿಗೆ ಬೆಳಿಗ್ಗೆ ಚಾಟ್ ಮಸಾಲ ಬೇಕು, ಕೆಲವರಿಗೆ ಬೇಡ ಅಂತ ಎಲ್ಲ ಆಪ್ಷನ್ಸು ಇದೆ. ಬೇಕಾದವ್ರು ಹಾಕಿಸ್ತಾರೆ, ಬೇಡ ಹೇಳಿದವರು ಫಸ್ಟಿಗೆ ಹೇಳ್ತಾರೆ ಪ್ಲೇನ್ ಅಂತ ಹೇಳ್ಕೊಂಡು. ABC juice ಇದೆ, ಆಪಲ್, ಬೀಟ್ರೋಟ್, ಕ್ಯಾರೆಟ್, ಅದು ಡಿಟಾಕ್ಸಿಫಿಕೇಶನ್, ಡೈಜೆಷನ್ಗೆ ತುಂಬಾ ಇಂಪಾರ್ಟೆಂಟ್, ಬೆಳಿಗ್ಗೆ ಕುಡಿಲೇಬೇಕಾದ ಜ್ಯೂಸ್ ಎಲ್ಲರೂ. ಸೊ ಅದೊಂದು ಜ್ಯೂಸ್ ಕೂಡ ಮಾಡಿ ಕೊಡ್ತಾ ಇದ್ದೇವೆ. ಅದರೊಟ್ಟಿಗೆ ಈಗ ಕೆಲವರಿಗೆ ಮನೆಗೆ ಅಡಿಗೆಗೆ ಸ್ಪ್ರೌಟ್ಸ್ ಬೇಕಾಗ್ತದೆ, ಅದನ್ನ ಈಗ ಹಾಕಿ ಇಡ್ಲಿಕ್ಕೆಲ್ಲ ಸಮಯ ತಾಗ್ತದೆ ಅಂತ ಹೇಳಿ, ಸೊ ಅದೊಂದು ಫೆಸಿಲಿಟಿ ಶುರುವಾಗಿದೆ. ತುಂಬಾ ಜನ ರಿಕ್ವೆಸ್ಟ್ ಮಾಡಿದ ಮೇಲೆ ನಾವು ಅದನ್ನು ಕೂಡ ಒಂದು 200 ಗ್ರಾಮ್ ಅನ್ನು ಬಾಕ್ಸ್ ಅಲ್ಲಿ ಇಟ್ಕೊಂಡು ಮಾರ್ತಾ ಇದ್ದೇವೆ.
ಕದ್ರಿ ಪಾರ್ಕ್ ಬಳಿ ಸ್ಟಾಲ್ ಇಟ್ಟಿರುವ ಕಲಾಬಿ ತಂಡ ಅಂಕುರ ಎನ್ನುವ ಪೌಷ್ಟಿಕ ಕಾಳು ಧಾನ್ಯದ ಜೊತೆಗೆ ಎಬಿಸಿ ಜ್ಯೂಸ್ ಮಾರಾಟ ಮಾಡುತ್ತಿದ್ದು ಆರೋಗ್ಯದ ಅರಿವು ಮೂಡಿಸುತ್ತಿದ್ದಾರೆ.
ಚಂದವೋ ಬಂಡಿ ಹೊಡೆಯೋಣ ಮೊಗ ಚಂದ ಬಸವಣ್ಣ.
ಅವರು ಥಿಯೇಟರ್ ಆರ್ಟಿಸ್ಟ್ ಆಗಿ ಈಗ ಅವರ ಬಿಡು ಸಮಯದಲ್ಲಿ ಆ ಸಮಯವನ್ನು ಉಪಯೋಗಿಸಲಿಕ್ಕೆ ಒಂದು ಜೆನ್ಯೂನ್ ಒಂದು ಪರ್ಪಸ್ ಯೂಸ್ ಮಾಡ್ತಾ ಇದ್ದಾರೆ. ಜೆನ್ಯೂನ್ ಪರ್ಪಸ್ ಅಂದರೆ ಅದು ಅವರಿಗೂ ಖುಷಿ ಆಗುತ್ತೆ, ಅವರು ಟೈಮ್ ಪಾಸ್ ಆಗುತ್ತೆ, ಮತ್ತು ಇದರಲ್ಲಿ ಜನತೆಗೆ ಏನಾದರೂ ಒಳ್ಳೆಯದು, ಒಳ್ಳೆ ಕಾನ್ಸೆಪ್ಟ್ ಬರಲಿ ಅಂತ ಆಗಿ ಅವರು ಹಸುವಿನ ಹಾಲು ಮತ್ತು ಮಜ್ಜಿಗೆ ಮತ್ತು ಮೊಳಕೆ ಬಂದ ಎಲ್ಲ ಧಾನ್ಯಗಳನ್ನು ಅದೆಲ್ಲ ಜನರಿಗೆ ಅದರ ವಿಷಯದಲ್ಲಿ ಹೆಚ್ಚಾಗಿ ಸ್ವಲ್ಪ ಮಾಹಿತಿ ಕೊಟ್ಟು ಅದು ಮಾಡೋದು ಭಾಳ ಒಂದು ಒಳ್ಳೆಯ ವಿಷಯ. ಸೊ ಅದರಿಂದ ಭಾಳ ಖುಷಿ ಆಗ್ತದೆ ನನಗೂ. ನಾನು ಕೇಳಿದೆ ಇವರು ಏನಂತ, ನಾನು ಅಂದರೆ ಟ್ರೈ ಮಾಡಿದೆ ಅವ್ರದ್ದು ಹಸಿ ಒಂದು ಮೊಳಕೆ ಬಂದ ಧಾನ್ಯ ನಿಮ್ಗೆ ಯಾರಿಗೆ ಅದು ಒಳ್ಳೇದಾಗ್ತದೆ, ನಿಮ್ಮ ಹೆಲ್ತಿಗೆ ಭಾಳ ಒಳ್ಳೇದು ಅದು. ಅದು ಯಾರಿಗೆಲ್ಲ ಅಗ್ರಿ ಆಗ್ತದೆ ಅವ್ರದ್ದು ಹೆಲ್ತಿಗೆ, ಅವರೆಲ್ಲ ತಗೊಂಡು ಅವರಿಗೆ ಪ್ರೋತ್ಸಾಹ ಕೊಡ್ಬೋದು. ಮತ್ತು ಇಂಥ ವಿಷಯದಲ್ಲಿ ಏನು ಒಳ್ಳೆಯ ಸಮಯ ಮಾಡ್ತಾರೆ ಅವರಿಗೆ ಎಲ್ಲರೂ ಪ್ರೋತ್ಸಾಹ ಕೊಡೋದು ಅದು ನಮ್ಮ ಕರ್ತವ್ಯ, ಅದು ಒಳ್ಳೆಯದು.
ಬಂದಿ ನಡೆದಾವೋ ಸಾಲಾಗಿ ತಂದನಿತಾನ, ಬಂಡಿ ನಡೆದಾವೋ ಸಾಲಾಗಿ ತಂದನಿತಾನ, ಬಂಡಿ ನಡೆದಾವೋ ಸಾಲಾಗಿ ತಂದನಿತಾನ.
ಆ್ಯಕ್ಚುಲಿ ಇದನ್ನು ಆಲ್ಮೋಸ್ಟ್ ಒಂದು 2 ವೀಕ್ಸಿಂದ ನೋಡ್ತಿದ್ದೇನೆ. ಈವನ್ ನಾನು ರೆಗ್ಯುಲರ್ ಅಲ್ಲ, ನಾನೊಂದು 1.5 1 ಮಂತ್ಸಿಂದ ಬರ್ತಿದ್ದೇನೆ. ಸೊ ಈವನ್ ಸನ್ನಿ ಇರಲಿ, ರೈನಿ ಇರಲಿ, ಎವ್ರಿ ಟೈಮ್ ಇಲ್ಲೇ ಇರ್ತಾರೆ. From morning, I think it is from 7 to 9ವರೆಗೆ ಇರ್ತಾರೆ. ಆನಂತರ ಅದೇ all weather they are there. Even if the client ಯಾರು ಇಲ್ಲ ಅಂತ ಹೇಳಿದ್ರು, they are there ಇಲ್ಲಿ. ಹಾಗೆ ಆನಂತರ ಅದೇ ಅವ್ರದ್ದು ಕಾನ್ಸೆಪ್ಟ್ ಅದೇ ಫುಡ್ ಅಂದ್ರೆ ಇದು ಎಂತ ಚೈನೀಸ್ ಅಂತದಲ್ಲ, ಅದನ್ನ ಬಿಡಿ, ಸ್ವಲ್ಪ ಹೆಲ್ದಿ ಫುಡ್ ತಿನ್ನಿ ಅಂತ ಕಾನ್ಸೆಪ್ಟ್. ಮೋರ್ ಓವರ್ ಅವರು ಇದನ್ನು ಪ್ರಮೋಟ್ ಮಾಡ್ತಿದ್ದಾರೆ, ಕಲಾಬಿ ಥಿಯೇಟರ್ಸ್ ಅಂತ. They are theatre artist, so nice. ನಾನು ಅದೇ ಖುಷಿ ಆಯ್ತು. ಭುವನ್ ನಾನೊಂದು 3-4 ಡೇಸ್ ತಗೊಂಡೆ. ಈಗ ಎಲ್ಲ ಫ್ರೆಂಡ್ಸ್ ನಂದು, <laughs> ಭುವನ್ ಇರ್ಲಿ, ಇವರು ಎಲ್ಲ ಹಾಗೆ.
ಆಗುವೆನು ನಾನಾ ರಥಿ
ಈ ಯುವಕರ ನಾಟಕದ ಪ್ರಚಾರಕ್ಕೆ ವ್ಯಾಪಾರ ಎನ್ನುವ ಹೊಸ ಪ್ರಯತ್ನಕ್ಕೆ ಮಂಗಳೂರಿನ ಜನ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಮರಣ ಹೂವಿನ ಬಾಣ.
ಸ್ಮರಣ ಹೂವಿನ ಬಾಣ ಹೊಕ್ಕಾವೋ ಹೃದಯವನ ಅಬಲೇನ ಮಾಡಲೇನ. ಸ್ಮರಣ ಹೂವಿನ ಬಾಣ ಹೊಕ್ಕಾವೋ ಹೃದಯವನ ಅಬಲೇನ ಮಾಡಲೇನ.